ಕಡಿಮೆ ಇಡೋಣ.
ಈಕೋ
ಎರಡು ಜಂಬಗಿ ಮೇಳ ಮತ್ತು ನಿಡಗುಂದಿ ಮೇಳದವರು ದಯಮಾಡಿ ನೀವು ಸಟ್ ತಂದಿಟ್ಟ ನಂತರ ನಿರ್ಣಯ ಕೊಡ್ಲಾಗ್ತದ. ದಯಮಾಡಿ ಪಂಡರನಾಥ ಆಚಾರ್ಯ ಗಲಗಲಿ ಬರೆದಿರ್ತಕ್ಕಂಥದ್ದು ಮತ್ತು ನೀವು ಘರ್ಷಣೆ ಯಾವ ಬುಕ್ನೇ ಹಾಕ್ತಿರ್ಲ ಆ ಬುಕ್ಗಳು ಸ್ಟೇಜ್ ಮುಂದೆ ತರ್ಬೇಕಿಲ್ಲಿ.
ಹೌದ್ರಲ್ಲ.
ಟ್ರಂಕ್ ಎರಡು ತೊಗೊಂಡ್ ಬರ್ರಿ ಅವತ್ತು. ಪಂಡರನಾಥ ಆಚಾರ್ಯ ಗಲಗಲಿ ಅವರು ಮಾತ್ರ ಹೊಸ ಸೆಟ್ ಹದಿನೆಂಟು ಹಾ ಸ್ಟೇಜ್ ಮೇಲೆ ತೊಗೊಂಬರ್ರಿ.
ಬುಕ್ ಬುಕ್ ಮ್ಯಾಲ್ರಿ ಊರುಗಳ
ಜೊತೆಗೆ ನೀವು ಘರ್ಷಣೆ ಹಾಕ್ತಕ್ಕಂಥ ಬುಕ್ಗಳು ಅವುಗಳನ್ನ ಹೊರತುಪಡಿಸಿ ಬೇರೆ ಯಾವಾರ ಇದ್ರಂದ್ರೆ ಅವು ಬುಕ್ಕನ್ನ ಸ್ಟೇಜ್ ಮುಂದೆ ತೊಗೊಂಬರ್ರಿ.
ಮೊಬೈಲ್ ಸ್ವಿಚ್ ಆಫ್ ಮಾಡ್ಸೋದಲ್ರಲ್ಲ, ಮೊಬೈಲ್ ಸ್ವಿಚ್ ಆಫ್ ಅಲ್ರಲ್ಲ.
ಓರ್ ಮೊಬೈಲ್ ಆಮೇಲೆ ನೋಡೋಣ್ರಿ ಅದನ್ನ.
ಆಮೇಲೆ ಬೇಕ್ರಿ ಹುಡುಗಿಯರ್ ಫೋನ್ ಹಚ್ತಾರ ರಾತ್ರಿ ರೀ ನಮ್ಗರ್ಲ
ಈಗ ಸಟ್ ಬರ್ಲಿಪ್ಪ ಇಲ್ಲ ಯಾರಿಗೆ ಆಯ್ತು ನಾವು ಹೇಳ್ತೇವೆ ತಗೋರಿ, ಫೋನ್ ಒಂದು ಕೊಡಕಿರತ್ ನಮ್ಮ ಕೈಯಾಗ.
ಹೇಳ್ತೀರಿ.
ದಯವಿಟ್ಟು ಎರಡು ಮೇಳದವರು ಪಂಡರನಾಥ ಆಚಾರ್ಯ ಗಲಗಲಿ ಬರೆದಿರ್ತಕ್ಕಂಥ ಸಟ್ ಹದಿನೆಂಟು ಜೊತೆಗೆ ನೀವು ಹಾಕ್ತಕ್ಕಂಥ ಘರ್ಷಣೆ ಬುಕ್ ಹೊಸವ್ ಯಾವ ಇದ್ದಪ್ಪ ಅಂತ ತಿಳ್ಕೊಂಡ್ರೆ ಅವೆಲ್ಲ ಬುಕ್ಗಳನ್ನ ತೊಗೊಂಡು ಬರ್ಬೇಕು ಸ್ಟೇಜ್ ಮಗಳ.
ಹಾ
ಆಮೇಲೆ ನಿರ್ಣಯ ಕೊಡ್ಲಾಗ್ತದ. ಅಲ್ಲಿವರೆಗೂ ಈಗ ಯಾರ ಸಮೇತಲೆ ಅವರ ದಯವಿಟ್ಟು ತಮ್ಮ ಪ ಹಾ ತಮ್ಮ ಪದ್ಯವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಜಂಬಿಗೆ ಅವ್ರದ್ರಿ. ಹೌದು, ತೊಗೊಂಬರ್ಪ ನಮ್ಮ ಹುಡುಗರು ಎಲ್ಲೆಲ್ಲ ಬಾಳ ತೊಗೊಂಬರ್ರಿ ಬುಕ್ಕ. ಹಾ ಕೊಂಟ ಕಮಿಟಿ ಅವ್ರ ಚಾಟ್ ತುಂಬ ಹೇಳ್ರಲ್ಲ. ಹನ್ನೆರಡು ಗಂಟೆಕ ಟೈಮಿಂಗ್ ಮಾಡಿದ್ರ ಅದಕ್ಕೂ ನೀವು. ಸತ್ಯಪ್ಪ ಹೊಸರು ಎಲ್ಲೇ ಇದ್ರು ಚಾ ತಗೊಂಬರಂತೆ. ಹಲೋ, ಏ ಎಲ್ಲಿ ಅಡಿಕೆ ಹೊಡ್ತೀರಿ ನೀವು?
ದಯವಿಟ್ಟು ಎರಡು ಮೇಳದವ್ರು ಸ್ಟೇಜ್ ಮೇಲೆ ಬರಬೇಕು.
ಇಲ್ಲಿ ಹಿಂದೆ ರಗಡ ಐತಿ ಬರ್ರಿ ನೀವು. ಒಂದ್ ತಂಡ್ಯಾಗ ಏನ್ ಮಾಡ್ತೀರಿ, ಹಿಂದೆ ಬರ್ರಿ.
ಹಲೋ, ನಾ ಯಡಿಯೂರಪ್ಪನವ್ರಿಗೆ ಹೇಳಿದೆ.
ಹಾ ನಮ್ಮ ಸದಕಾಡ್ ತೊಗೊಂಬರ್ಲ ಬಣ್ಣ ಹೆಚ್ಚ ಕಡೆ. ಹಾ ಮತ್ತೆ ನಿಮಗೆ ಜಾಗ ಐತಿ ನೋಡ್ರಿ, ಎಲ್ಲ ಹಿಡ್ಕೊರಿ. ನಾ ಅಲ್ಲಿ ಯಾರು ಬುಕ್ ಅಲ್ಲಿ ಆಡ ಹುಟ್ಟಿದ್ರಿ.
ನಾಗೇಶ್ ಮೇಳದವರು ನಿಮ್ಮ ಕಡೆ ಬರೋರೆಲ್ಲ ಆದ್ರಿ?
ಹಾ ಎಲ್ಲಾರು ಆದಂಗ ಆದ್ರಿ.
ನಿಮ್ಮ ಸೈಡ್ ರೀ ಗಾಯಕರ್ರಿ ಒಂದಕ್ಕೆ ಹೋಗ್ಯಾರನ್ರಿ?
ರಿಸರ್ಚ್ಗೆ ಹೋಗಿ ಆರ್ತಾಳ್ರಿ.
ನಿರ್ಣಯ ಕೊಡೋಣ್ರಲ್ಲ. ಹಾ ರೀ ಮೊದಲಿಗೆ ಅಜ್ಞಾನ ತಿಮಿರಧ್ವಂಸ ವಿಜ್ಞಾನ ಸರ್ವವರ್ಧನಂ ಸ್ವರ್ಗಾಪರ್ಗಂತಂ ಗುರುಪಾದಮಂಬಜ
ಎಲ್ಲಾರು ಒಂದ್ ಸ್ವಲ್ಪ ಸೈಲೆಂಟ್ರಪ್ಪ.
ಗುರುವೇ ಸರ್ವಲೋಕಾನಾಂ ವಿಶೇಷ ಭವರೋಗಿನಾಂ ನಿಧಯ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ದಕ್ಷಿಣಾಮೂರ್ತಯೇ ಅಂತಕ್ಕಂಥ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಯಾವ ಆರಾಧ್ಯ ನಿಡಗುಂದಿ ಅಧಿದೇವತೆ ಆಗಿರ್ತಕ್ಕಂಥ ಸಿದ್ದೇಶ್ವರ ಪಾದಗಳಿಗೆ ಪಡಮಟ್ಟು.
ಹಾ ಹಾ ಹೌದು. ಪರ್ಮಟ್ಟು.
ಅದೇ ರೀತಿ ಈ ಕಾರ್ಯಕ್ರಮ ಯಾವುದೇ ವಿಘ್ನಗಳಿಲ್ಲದೆ ಸುಸೂತ್ರವಾಗಿ ನೆರವೇರಲಿ ಅಂತ ಹೇಳಿ ವಿಘ್ನಹರನಾಗಿರ್ತಕ್ಕಂಥ ವಿನಾಯಕ ವಿನಾಯಕನನ್ನು ಕೂಡ ಎನ್ನ ಜ್ಞಾನ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಅಕ್ಷರ ಮಾತೆಯಾಗಿರ್ತಕ್ಕಂಥ ಶಾರದಾ ಮಾತೆಯನ್ನು ಕೂಡ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿರ್ತಕ್ಕಂಥ ತಾಯಿಯನ್ನು ಕೂಡ ಮನದಲ್ಲಿ ಸ್ಮರಿಸುತ್ತಾ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತಳಾಗಿರ್ತಕ್ಕಂಥ ತಾಯಿ ಮಹಾಲಕ್ಷ್ಮಿ ಲಕ್ಕಮ್ಮ ದೇವಿಯ ಪಾದಕ್ಕಾದರೂ ಕೂಡ ಅನಂತ ಕೋಟಿ ದೀರ್ಘದಂಡೋತ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ವಿಶೇಷವಾಗಿ ಕಲೆಗಳ ತವರೂರು, ಕಲೆಗಳನ್ನು ಬೆಳೆಸಿರ್ತಕ್ಕಂಥ ನಾಡು ನಮ್ಮ ಗೋಕಾಕ ಭಾಗಿನ ವಿಶೇಷವಾಗಿ ಜನಪದ ಕಲೆಗಳ ತವರೂರಕ್ಕಿಂತ ವಿಶೇಷ ಅನ್ನೋದಕ್ಕಿಂತಲೂ ಕಲಾವಿದರ ನಾಡಾಗಿರ್ತಕ್ಕಂಥ ಯಾವ ಆಡಿಬಟ್ಟಿ ಮೆಳವಂಕಿ ಈ ಕಡೆ ಸೈಡ್ ಬತ್ತಪ್ಪ ಅಂದ್ರ ಕಲಾವಿದರ ನಾಡೇ ಹೌದು.
ಹೌದು ಹೌದು. ಹಾ ವರ್ಷುತ್ತ ಹಾ ಸಲ್ಲಿಸುತ್ತ ಹಾ ಹಾ ಪಕ್ಕ ಕಲಾವಂತ ನಾಡ್ರಿ ಇದು.
ಅಂತಹ ಪಾವನ ನಾಡಾಗಿರ್ತಕ್ಕಂಥ ಇವತ್ತ ಇಂತಹ ಪುಣ್ಯ ಭೂಮಿಯಲ್ಲಿ ವಿಶೇಷವಾಗಿ ತಾಯಿಯ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಒಂದು ಹರದೇಶಿ ಒಂದು ನಾಗೇಶಿ ಅಂತಕ್ಕಂಥ ಅತ್ಯುತ್ತಮ ಕಲಾ ಗಾಯಕ ಗಾಯಕರ ಸಂಘದವರನ್ನ ಕೂಡಿಸಿದ್ದಾಗ್ಯದ.
ಹಾ ಹೌದು ಆಗ್ಯದ.
ಮತ್ತು ವಿಶೇಷವಾಗಿ ಇನ್ನೊಂದೇನು ಹೇಳ್ಬೇಕಪ್ಪ ಅಂತ ಕೇಳಿದ್ರ, ನಮ್ಮ ಜನಪದ ಕಲೆಗಳು ನಶಿಸಿ ಹೊಂಟವು.
ಏನ್ರಿಪ್ಪ? ಹಾ
ಡೊಳ್ಳಿನ ಪದಗಳಾಗಿರ್ಬೋದು, ಅನೇಕ ಕಲೆಗಳಾಗಿರ್ಬೋದು.
ಹೌದು.
ಅಂತಹ ಕಲೆಗಳನ್ನ ಹೊರಗೆ ತಂದು ವಿಶೇಷವಾಗಿ ಯೂಟ್ಯೂಬ್ಗಳ ಮೂಲಕ ಯಾವ ನಮ್ಮ ಬೀರಪ್ಪಣ್ಣ ಗುಡುಗುಡಿನವ್ರು ಬಂದಾರ ಇಲ್ಲಿ.
ಬಂದಾರಲ್ಲ ಅನ್ನಗೊಳ್ರಿ, ನಮೋ ನಮಸ್ಕಾರ ಅವ್ರಿಗೆ.
ವಿಶೇಷವಾಗಿ ಹೇಳ್ಬೇಕಂದ್ರ ಅವ್ರ ಬಗ್ಗೆ ನಿಜಕ್ಕೂ ಪ್ರಪ್ರಥಮವಾಗಿ ಜನಪದ ಡೊಳ್ಳಿನ ಗಾಯನ ಒಂದು ವಿಶೇಷವಾಗಿರ್ತಕ್ಕಂಥ ಸಂಘಗಳನ್ನ ಬೆಳಕಿಗೆ ತಂದಿರತಕ್ಕಂಥ ಮಹಾನುಭಾವರು ಯಾರಪ್ಪ ಅಂತ ಕೇಳಿದ್ರ ಸ್ವತಃ ಸಾಹಿತ್ಯಗಾರರು ಕೂಡ, ರಂಗಭೂಮಿ ಕಲಾವಿದರು ಕೂಡ, ಜೊತೆಗೆ ಯೂಟ್ಯೂಬ್ ಚಾನೆಲ್ ಅವರಿಗಾದರೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರಿ, ಯಾಕಂದ್ರೆ ನೆನೆಸ್ಬೇಕಾಗ್ತದೆ ಅಂತವ್ರು.
ಯೂಟ್ಯೂಬ್ದವ್ರಿ. ಹಾ ಕೋರಿ ಏನ್ ಎಣಸ್ಬೇಕ್ರಿ?
ಯಾವುದೋ ಮೂಲೆ ಆಗಿರ್ತಕ್ಕಂಥ ಬಡ ಕಲಾವಿದನನ್ನ ಬೆಳಕಿಗೆ ತರುವಂತ ಕೆಲಸ ಮಾಡೋದು ಬಹಳ ಮಂದಿ ಕಡಿಮೆ.
ಹಾ
ಅಂತದ್ರಾಗ ಇಂಥ ಅನೇಕ ಕಲಾವಿದರನ್ನು ಕೂಡ ಬೆಳಕಿಗೆ ತಂದಿರತಕ್ಕಂಥ ಅಣ್ಣನವ್ರಿಗೆ ಕೂಡ ಒಂದು ರೀತಿ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ, ಇನ್ನು ವಿಶೇಷವಾಗಿ ನಮ್ಮ ಹರದೇಶಿ ಮೇಳ ಯಾವ್ದಪ್ಪ ಅಂತ ಕೇಳಿದ್ರ ಯಾವ ಮುಧೋಳ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಕಸಬಾ ಜಂಬಗಿ ತಂಡದವ್ರು ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ ಗಾಯನಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಯಾವ ಬಲ್ ಸುಲ್ತಾನಪುರ ಬಸಮ್ಮಕ್ಕನ ಶಿಶುಮಗನಾಗಿರ್ತಕ್ಕಂಥ ನಿಜವಾಗಲೂ ಒಂದು ಕೋಗಿಲೆ ಕೂಗಿದಂತ ಅಂತಹ ಮಹಾನುಭಾವರು ಇವತ್ತ ನಿಜಕ್ಕೂ ಬಹಳ ಚಂದ ಕೊಡಿಸಿದ್ರಿ.
ಹೌದು. ಹಾ ಯಾವ್ದ್ರಿಪ್ಪ? ಹಾ ಹೆಂಗು? ಹೌದು. ಹಾ ಕೊಡ್ಸ್ಯಾರ್ರಿ.
ಅವರಿಗಾದ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಇನ್ನೋರ್ವರು ಯಾರಪ್ಪ ಅಂತ ಕೇಳಿದ್ರ ಯಾವ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮದ ಪಕ್ಕಿ ಈ ಊರಿಗಂತೂ ಚಿರಪರಿಚಿತಳ ಅಮ್ಮ, ನಿಮ್ಗೆಲ್ಲ ಗೊತ್ತಿದ್ದ ಮಾತ ಅದ.
ಹೌದು. ಯಾರ್ರಿಪ್ಪ? ಹಾ ನಮ್ಮ ಕಾಲ ಹಳದಾಗ ಬಿಟ್ರಿ ಇಲ್ಲಿ.
ಹಾ, ನಿಮ್ದು ಹಳೇದಾಗೈತ್ ಬಿಡಪ್ಪ, ಹೌದಿಲ್ಲ?
ಹೌದು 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 ಹೌದು.
ಅಂತಹ ಪೂಜಾಕ ನಿಡಗುಂದಿ ಅವರು ಕೂಡ ಅತ್ಯುತ್ತಮ ಕಲಾವಿದರನ್ನ ಕೊಡಿಸಿದ್ದಾಗ್ಯದ.
ಹಾ ಹೌದು.
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ ಗಡಿ ನೋಡಿ ಕುಸ್ತಿ ಹಿಡಿಬೇಕತ್ತ,
ಹ್ಯಾಂಗು?
ಹಾ,
ಆಳ್ ನೋಡಿ ತೆಗ್ಗ ತೆಗಿಬೇಕತ್ತ.
ಆ ನೋಡಿ ತಗ್ಗ ತೆಗಿಬೇಕು.
ಹಾ, ನಾಯಿ ನೋಡಿ ಕುನ್ನಿ ತರಬೇಕತ್ತ, ಸಸಿನ್ ಅತ್ತಿನ ನೋಡಿ ಸಸಿನ್ ತರಬೇಕತ್ತ.
ಹಾ, ಅತ್ತಿಗೆ ತಕ್ಕ ಸೊಸಿ
ಇವತ್ತಿನ ಆಡಿಬಟ್ಟಿ ಗ್ರಾಮದವ್ರು ಹೆಂಗ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಎರಡೂ ಮ್ಯಾಳ ಜತ್ ನೋಡಿ ಇವತ್ತು ಎರಡು ಮ್ಯಾಳ ಕುಸ್ತಿ ಇಡಾಕ ತಂದಿಟ್ಟಾರ ಇಲ್ಲಿ.
ಹೆಂಗು? ಹಾ ಹಾ, ಹೌದೌದು.
ಹೌದಿಲ್ಲ? ಇವತ್ತು ಹಾಡಿಕೆ ಹೆಂಗ ಆಗಬೇಕಪ್ಪ ಅಂತ ಕೇಳಿದ್ರೆ ಅಡ್ಡು ಮಂದಿವ್ ನೀವು ನಮ್ಮ ಇಂಡಿಯಾ ಮತ್ತು ಪಾಕಿಸ್ತಾನ ಕ್ರಿಕೆಟ್ ಮ್ಯಾಚ್ ಆದಂಗ ಆಗಬೇಕಿಲ್ಲಿ.
ಹೆಂಗ? ಹೌದೌದು.
ವಿಕೆಟ್ ಹಂಗ ಹೋಗ್ತಿರ್ಬೇಕು, ಹಂಗ ಅಂಕಗಳು ಬರ್ತಾ ಇರ್ಬೇಕು.
ಹಾ, ಬಾ
ಹೌದಿಲ್ಲ?
ಬ್ಯಾಟ ಚೆಂಡ ಇಲ್ಲದವ್ರ ಸರ.
ಹಾ, ಬ್ಯಾಟ ಚೆಂಡ ಎಲ್ಲಿ ಕೊಡ್ತೀವಿ ನಾವು ವಿಶೇಷವಾಗಿ ಅದೀವಿ ಬ್ಯಾಟ ಚೆಂಡ ಕೊಡಾಕ ನಿರ್ಣಾಯಕರು ನಮ್ ತರ್ಸ್ಯಾರ.
ತರಾತೈತಿ ನಮ್ ಚಯ ಚಯಾನ್ ಬಳ ಈಗ ಬರ ಆಯ್ತು ಬ್ಯಾಡ ಚಟ ತಗೊಂಡು.
ಹೌದಿಲ್ಲ?
ಹೌದೌದು.
ಕಬಡ್ಡಿ ಒಳಗ ವಿನ್ನಿಂಗ್ಸ್ ಗೆದ್ದಂಗ ಆಗಬೇಕು.
ಹಾ,
ಹೆಂಗಪ್ಪ ರೈಡರ್ ಹೋತಂದ್ರ ನಾಲ್ಕು ಔಟ್ ಆಗಿರ್ಬೇಕಲ್ಲಿ.
ಹೌದು ಹೌದೌದು.
ಹೌದಿಲ್ಲ? ನಾಲ್ಕು ಔಟ್ ಆಗಿರ್ಬೇಕು.
ಹಾ ಹಾ,
ಹಂಗ ರೈಡರ್ ಹಾಕಬೇಕು. ಹೆಂಗ ರೈಡರ್ ಹಾಕಬೇಕಪ್ಪ ಅಂತ ಕೇಳಿದ್ರ ಯಾವ ಮಾತಿನಲ್ಲಾಯ್ತು ಪದ್ಯದಲ್ಲಾಯ್ತು ಒಟ್ಟೆ ಹೆಂಗ ಹಾಕ್ತಿರ ಹಾಕ ರೈಡರ ಮಾತ್ರ ಔಟ್ ಆಗಿರ್ಬೇಕು.
ಹೆಂಗ? ಹತ್ ಹಾ ಹೌದ್ರಿ ಹೌದ್ರಿ.
ಅಂತ ವಿಷಯದೊಳಗ ವಿಷಾಂತರ ಮಾಡ್ಕೊಂತ ಹೋಗ್ಬೇಡ್ರಿ ದಯವಿಟ್ಟು.
ಹಾ ಹಾ,
ಕಬಡ್ಡಿ ಮ್ಯಾಚ್ ಹೆಂಗ್ ನಡೀತದ ಉತ್ಸುಕರಾಗಿ ನಮ್ಮ ಗ್ರಾಮೀಣ ಕಬಡ್ಡಿ ಕಲಾವಿದರು ಬಹಳ ಜನ ಅದಾರ ಇಲ್ಲಿ.
ಹೌದ್ರಿ,
ಜೊತೆಗೆ ವಿಶೇಷವಾಗಿ ಹದಿನೆಂಟು ಮಹಾಪುರಾಣ ಪಂಡಿತರು ಬಹಳ ಜನ ಅದಾರ.
ಭಾಳ ಜನ ಅದಾರ್ರಿ.
ಹೌದಿಲ್ಲ?
ಹೌದೌದು.
ಜಗತ್ತಿಗೆ ಡೊಳ್ಳಿನ ಪದಗಳನ್ನ ಹಾಡ್ಕಿ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಊರ್ ಯಾವ್ದಪ್ಪ ಅಂತ ಕೇಳಿದ್ರ ಆಡಿಬಟ್ಟಿ ಗ್ರಾಮ ಐತಿ.
ಹಾ, ಹೌದು.
ದಯವಿಟ್ಟು ಬಹಳಷ್ಟು ಎಚ್ಚರಿಕೆ ವಹಿಸಿ ಪದ್ಯದಲ್ಲಾಯ್ತು, ಹಾಡದ್ರಲ್ಲಾಯ್ತು, ಮಾತನಾಡೋದ್ರಲ್ಲಾಯ್ತು, ಪುರಾಣ ವಿಷಯದಲ್ಲಾಯ್ತು, ಹಾ ಗಂಭೀರವಾಗಿ ಎಚ್ಚರ ವಹಿಸಿ ಹಾಡಿಕೆ ಮಾಡ್ಬೇಕಂತೇಳಿ ಎರಡು ಮೇಳದವ್ರಿಗೆ ಒಂದು ದೊಡ್ಡ ಕಳಕಳಕೆ, ಒಂದು ಎಚ್ಚರಿಕೆ ನಿಮ್ಗೆ.
ಹತ್ ಭಾಷಾದಲ್ಲಿ ಆತು. ಹೌದೌದು, ಎಚ್ಚರಿಕೆ ಇರ್ಬೇಕ್ರಿಪ್ಪ.
ಹೌದಿಲ್ಲ? ಇನ್ನು ನಮ್ಮ ನಿರ್ಣಯ ಹೆಂಗಪ್ಪ ಅಂತ ಕೇಳಿದ್ರ, ಎರಡೂ ಮೇಳದವರು ವಿಶೇಷವಾಗಿ ಆಲ್ರೆಡಿ ಮೂರು ಢಾಲಗಳನ್ನು ಕಣ್ಣ ಕಾಣಕತ್ತಾವ.
ಹೆಂಗು? ಹಾ, ಕಣ್ಣ ಕಾಣತ್ತಾವ್ರಲ್ಲ.
ಒಂದು ಒಂದು ಪೂಟಿನತ್ತಿ, ಎರಡು ಪುಟಿನತ್ತಿ, ಮೂರು ಪುಟಿನತ್ತಿ.
ಒಂದು ಎರಡು ಮೂರು. ಓಕೆ.
ಹಾ, ಏರಿಕೆ ಕ್ರಮದಾಗ ಇಟ್ಟು ಬಿಟ್ಟಾರ.
ಹಾ,
ಮೊದಲು ಬಂದಿಟ್ಟವ್ರಿಗೆ ಒಂದು ಪುಟಿನ ಡಾಲ.
ಮೊದಲು ಬಂದಾರ್ರಿ.
ಹಾ, ಇನ್ನು ತದನಂತರ ಎರಡು ಪುಟಿನ ಡಾಲ ಯಾರಪ್ಪ ಅಂತ ಕೇಳಿದ್ರ, ಸವಾಲ್ ಒಳಗ ಫಸ್ಟ್ ಪೈಲ ಸವಾಲ್ ಯಾರು ಕೊಡ್ತಿರ್ಲ ಅವ್ರಿಗೆ ಎರಡು ಪುಟಿನ ಡಾಲ್.
ಹಾ, ಯಾರು ಉತ್ತರ ಕೊಡ್ತಾರ್ರಿ? ಓಕೆ.
ಇನ್ನು ಕೊನೆಯದಾಗಿ ಮೂರು ಪುಟಿನ ಡಾಲ್ ಯಾರಿಗಪ್ಪ ಅಂತ ಕೇಳಿದ್ರ, ಅತಿ ಹೆಚ್ಚಾಗಿ ನಾವು ಹೇಳಿರ್ತಕ್ಕಂಥ ನಿರ್ಣಯದೊಳಗ ಪ್ರಶ್ನೆದೊಳಗ ಅತಿ ಹೆಚ್ಚಾಗಿ ಯಾರು ಅಂಕಗಳನ್ನ ಬಿಡುಗಡೆ ಮಾಡ್ತೀರಿ ಅವರಿಗೆ ಮೂರು ಪುಟಿನ ಡಾಲ್ ಕೊಡ್ಲಾಗ್ತದ.
ಹಾ ಹಾ, ಅಂದ್ರ ಏನು ಎಲ್ಲಾ ಕುಲ್ಲ ಬೆಳಗಾವ್ ಜಿಲ್ಲಾ ಮಾಡಿದವ್ರಿಗೆ ಮೂರು ಪುಟ್ಟಿಂಡಲ್ಲ.
ಮೂರು ಪುಟಿನ ಡಾಲ್ ಅದ.
Okay okay.
ಈ ಡಾಲ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ನಿರ್ಣಯದ ಯಾದಿ ಹೆಂಗಿರ್ತದಪ್ಪ ಅಂತ ಕೇಳಿದ್ರ, ಪಂಡರ್ನಾಥ್ ಆಚಾರ್ಯ ಗಲಗಲಿ ಅವರು ಬರೆದಿರ್ತಕ್ಕಂಥ ಹದಿನೆಂಟರ ಸಟ್.
ಹಾ, ಹೆಂಗು? ಓಕೆ.
ಹೌದಿಲ್ಲ?
ಹಾ,
ಇದು ಭಾಗವಿಲ್ಲದ ಪುರಾಣಗಳದ್ರಾಗ ಎಷ್ಟು ಬರ್ತಾವಪ್ಪ ಅಂತ ಕೇಳಿದ್ರೆ ಏಳು ಬರ್ತಾವ.
ಗಪ್ಪ ರೆಕಾರ್ಡಿಂಗ್ ಮಾಡ್ಕೊತಾರ ನೋಡ್ ಗಪ್ಪರ್ ಮೊದಲವ್ರು.
ಯಾರ್ರಿ ನಿಮ್ಗೆ ಹಾಳಿನ ಕೊಡ್ತೀವ್ರಿ, ರೆಕಾರ್ಡಿಂಗ್ ಎಲ್ಲ ಇಲ್ಲಿ ಪ್ರಿಂಟೆಡ್ ಐತಿ, ಹೆಂಗ ಬರ್ದನ ಹೆಂಗ ಕೊಟ್ಟು ಬಿಡ್ತೀನಿ ನಿಮ್ ಕೈಗೆ ಒಂದೊಂದು.
ಹಳ್ಳಿ ಕೊಡ್ತೀರಿ? ಓ ಓ ಓಕೆ ರೀ.
ಹೌದಿಲ್ರಿ?
ಹಾ ಹಾ, ಓಕೆ ರೀ.
ರೆಕಾರ್ಡಿಂಗ್ ಅವಶ್ಯಕತೆ ಇಲ್ಲ. ವರಾಹ ಪುರಾಣ, ವಾಮನ ಪುರಾಣ, ವಿಷ್ಣು ಪುರಾಣ, ಕೂರ್ಮ ಪುರಾಣ, ನಾರದ ಪುರಾಣ, ಲಿಂಗ ಪುರಾಣ, ಬ್ರಹ್ಮ ಪುರಾಣ, ಇವ ಭಾಗವಿಲ್ಲದ ಏಳು ಪುರಾಣ ಅದಾವು.
ಓಕೆ.
ಇನ್ನು ಭಾಗವಿರುವ ಪುರಾಣಗಳು ಯಾವಪ್ಪ ಅಂತ ಕೇಳಿದ್ರೆ, ಸ್ಕಂದ ಪುರಾಣ ಮೂರು ಭಾಗ ಅದಾವು, ಪದ್ಮ ಪುರಾಣ ನಾಲ್ಕು ಭಾಗ ಅದಾವು, ಮತ್ಸ್ಯ ಪುರಾಣ ಭಾಗ ಎರಡು ಅದಾವು, ಬ್ರಹ್ಮ ವಿವರ್ತ ಪುರಾಣ ಭಾಗ ಎರಡು ಅದಾವು.
ಹಾ
ಒಟ್ಟು ಹದಿನೆಂಟು ಬುಕ್ಗಳದಾವು.
ಹತ್
ಹೌದಿಲ್ಲ? ಈ ಎಲ್ಲಾ ಮೇಲಿನ ಬುಕ್ಕಿಗಳಿಗೆ ಸಂಬಂಧಪಟ್ಟಂಗ ಒಂದು ಬುಕ್ಕಿಗೆ ಒಂದರಂತೆ ಸಟ್ಟಿಗೆಲ್ಲ ಮಸ್ತ ಒಂದು ಬುಕ್ಕಿಗೆ ಒಂದರಂತೆ ಹತ್ತು ಪ್ರಶ್ನೆಗಳನ್ನು ತೆಗಿಬೇಕು.
ಹಾ ಹತ್
ನಾಲ್ಕು ಪ್ರಶ್ನೆಗಳು ಗಂಡಿನ ಹೆಸರನ್ನು ಒಳಗೊಂಡಿರ್ಬೇಕು.
ಹೌದು.
ಇನ್ನು ನಾಲ್ಕು ಪ್ರಶ್ನೆಗಳು ಹೆಣ್ಣಿನ ಹೆಸರನ್ನು ಒಳಗೊಂಡಿರ್ಬೇಕು.
ಓಕೆ.
ಇನ್ನು ಎರಡು ಪ್ರಶ್ನೆಗಳು ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರೆ ಯಾವ್ದಾದ್ರು ಒಂದು ಪಕ್ಷಿ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಪಕ್ಷರ ಪ್ರಾಣಿ ಇರಬೇಕು, ಆ ಹೆಸರನ್ನು ಒಳಗೊಂಡಿರ್ತಕ್ಕಂಥ ಪ್ರಶ್ನೆ ಇರಬೇಕು.
ಹೆಂಗು? ಪಕ್ಷಿರೇ ಪಣೀರಿ. ಓಕೆ, ಟೀಕ್ I.
ಇನ್ನು ಸೂಚನೆಗಳು ಹೆಂಗದಪ್ಪ ಅಂತ ಕೇಳಿದ್ರೆ ಗಂಡಿನ ಹೆಣ್ಣಿನ ಪ್ರಶ್ನೆಗಳು ಮೊದಲಿಗೆ ನೇರವಾಗಿ ಹೆಸರಿಟ್ಟ ಮಾಡಬೇಕು.
ಮತ್ತೆ ಹೆಂಗ್ರಿಪ್ಪ? ನೇರವಾಗಿ ಹೆಸರಿಟ್ಟು
ಮೊದಲಿಗೆ ಉದಾಹರಣೆ ಹೆಂಗಪ್ಪ ಅಂತ ಕೇಳಿದ್ರೆ ಶಿವನು ಪಾರ್ವತಿಯ ಗಂಡ, ಇದೊಂದು ಪ್ರಶ್ನೆ.
ಹೆಂಗು? ಹಾ
ಶಿವನು ಅಂತಕ್ಕಂಥದ್ದು ಬರಬೇಕು ಮೊದಲಲ್ಲಿ, ಅಥವಾ ಶಿವನನ್ನ ಪೂಜಿಸಿದವರಿಗೆ ಇಂತಹ ಫಲ ದೊರೆಯುತ್ತದೆ.
ಹಾ ಬೇಕು. ಹಾ ಹಾ
ಶಿವನು ಅಂತಕ್ಕಂಥ ಮೊದಲು ಬರಬೇಕಲ್ಲ, ಹೆಸರಿಟ್ಟ ಸ್ಟಾರ್ಟ್ ಮಾಡಬೇಕು. ಇನ್ನ ಪ್ರಾಣಿ ಪಕ್ಷಿಗಳ ಹೆಸರುಗಳ ವಾಕ್ಯದ ಮೊದಲಿಗೆ ಆದ್ರೂ ಬರ್ಬೋದು, ಎಲ್ಲಿ ಬೇಕಾದಲ್ಲಿ ಬರ್ಬೋದು.
ಹೌದು.
ಫಸ್ಟಿಗೂ ಬರ್ಬೋದು, ನಡಬರ್ಕು ಬರ್ಬೋದು, ಲಾಸ್ಟಿಗೂ ಬರ್ಬೋದು.
ಹಾ
ಪ್ರಾಣಿ ಪಕ್ಷಿ ಹೆಸರು ಎಲ್ಲಿ ಬೇಕಾದಲ್ಲಿ ಬಂದ್ರೆ ನಡಿತೈತಿ. ಇನ್ನು ಅಧ್ಯಾಯಕ್ಕೆ ಅನುಗುಣವಾಗಿ ಪ್ರಶ್ನೆ ಮಾಡಬೇಕು. ಪರಿವಿಡಿ, ಮುನ್ನುಡಿ, ಬೆನ್ನುಡಿ, ಅಡಿ ಟಿಪ್ಪಣಿ ಒಳಗೆ ಪ್ರಶ್ನೆ ಮಾಡುವಂತಿಲ್ಲ, ಎಚ್ಚರದಿಂದ ಕೇಳಬೇಕು.
ಹೌದು.
ಇನ್ನ ಸವಾಲುಗಳಲ್ಲಿ ಗಂಡಿನ ನಾಮ ಇದ್ರೆ ಹೆಣ್ಣಿನ ನಾಮ ಇರಬಾರ್ದು. ಇನ್ನು ಸವಾಲುಗಳಲ್ಲಿ ಹೆಣ್ಣಿನ ನಾಮ ಇದ್ರೆ ಗಂಡಿನ ನಾಮ ಇರಬಾರ್ದು.
ಓಕೆ.
ಬುಕ್ಕಿಗೆ ಒಂದು ಪ್ರಶ್ನೆ ಹಾಕಬೇಕು.
ಓಕೆ.
ಹದಿನೆಂಟು ಬುಕ್ಕಿಗಳ ಪೈಕಿ ಹದಿನೆಂಟು ಬುಕ್ ಅದಾವಲ್ಲ, ಹದಿನೆಂಟು ಬುಕ್ಗಳ ಪೈಕಿ ನಿಮಗೆ ಹತ್ತು ಬುಕ್ ಯಾವ ಅನಿಸ್ತಾವಲ್ಲ, ಆ ಹತ್ತು ಬುಕ್ಕಿನಲ್ಲಿ ಒಂದರಂತೆ ಹತ್ತು ಪ್ರಶ್ನೆಗಳನ್ನು ತೆಗಿಬೇಕು.
ಹಾ, ಒಂದು ಬುಕ್ ಒಂದು ಸವಾಲ್.
ಹತ್ತು ಬುಕ್ಕಿಗೆ ಒಂದು ಸವಾಲ್.
ಓಕೆ.
ನೀವು ಹಾಕಿದ ಸವಾಲುಗಳಲ್ಲಿ ಹೆಸರಿಗೇನ್ರ ಸಂಶಯ ಬತ್ತಪ್ಪ ಅಂದ್ರ ಅದ ಪುಟದಾಗ ಅಥವಾ ಅದ ಅಧ್ಯಾಯದಾಗ ಹೆಸರನ್ನ ತೋರಿಸ್ಕೊಡ್ಬೇಕು ನಮಗೆ.
ಹಾ ಓಕೆ, ತೋರಿಸ್ಕೊಡ್ಬೇಕು.
ಈಗೇನ್ ಹೆಸರು ಹಾಕಿರ್ತಿರ್ಲ ನೀವು, ಅದ್ರೊಳಗೆ ಎಲ್ಲರ ಸಂಶಯ ಬತ್ತಪ್ಪ ಹೆಸರಿಗೆ ಅಂತ ಕೇಳಿದ್ರ ಅಧ್ಯಾಯಕ್ಕೆ ಅನುಗುಣವಾಗಿ ತೋರಿಸ್ರಿ, ಪುಟಕ್ಕೆ ಅನುಗುಣವಾಗಿರೇ ತೋರಿಸ್ಬೇಕು, ಕ್ಲಿಯರ್ ಮಾಡ್ಬೇಕು.
ಬರಾಬರಿ. ಓಕೆ ಅಲ್ಲ.
ಇನ್ನು ನೀವು ಹಾಕೋ ಪ್ರಶ್ನೆಗಳು ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಇರಬೇಕು.
ಹೌದು.
ನಡುವೆ ಕಡ್ಡಾಯವಾಗಿ ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್, ನಡುವು ಕಡ್ಡಾಯವಾಗಿ ಯಾವುದಾದ್ರೂ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಚಿಹ್ನೆಗಳು ಬಂದಿರ್ಬೇಕು.
ಹಾ ಬಂದಿರ್ಬೇಕು, ಬಂದಿರಬೇಕು.
ಬರಬಾರ್ದಂತಲ್ಲ, ಬಂದಿರ್ಬೇಕು. ಒಂದ್ ಅಥವಾ ಒಂದಕ್ಕಿಂತ ಹೆಚ್ಚಿಗೆ ಚಿಹ್ನೆಗಳು, ಕಾಮ ಆಗಿರ್ಬೋದು, ಅರ್ಧ ವಿರಾಮ, ಭಾವಸೂಚಕ, ಪ್ರಶ್ನಾರ್ಥಕ, ಆವರಣ ಚಿಹ್ನೆಗಳಂತ ಬರ್ತಾವ.
ಹೌದೌದು.
ಆ ಚಿಹ್ನೆಗಳ ಕಡ್ಡಾಯವಾಗಿ ಬರಲೇಬೇಕು.
ಓಕೆ.
ಇನ್ನ ಒಂದು ಪ್ರಶ್ನೆಗೆ ಎರಡು ಅಡಕಿಡಬೇಕು.
ಹಾಂ, ಎರಡು.
ಒಂದು ಪ್ರಶ್ನೆಗೆ ಎರಡು ಅಡಕಿಡಬೇಕು. ಆ ಎರಡೂ ಅಡಕಗಳ ನಡುವೆ ಒಂದು ಗೋಚರ ಅಥವಾ ಎರಡು ಗೋಚರ ಇರಲೇಬೇಕು, ಕಂಪಲ್ಸರಿ ಇರಾಕಬೇಕು.
ಓಕೆ, ಕಂಪಲ್ಸರಿ ಇರಲೇಬೇಕು. ಓಕೆ.
ಎರಡು ಅಡಕ ನಡಬರಕ ಒಂದರ ಅಥವಾ ಎರಡರ ಗೋಚರ ಇರಲೇಬೇಕು.
ಹೌದೌದು.
ಇನ್ನು ಹೆಸರಿಗೆ ಅಡಕಿಡುವಂತಿಲ್ಲ, ಹೆಸರಿಗೆ ಅಡಕಿಡುವಂಗಿಲ್ಲ, ಹೆಸರು ಕ್ಲಿಯರ್ ಇರ್ಬೇಕದು.
ಹೆಸರಿಗೆ ಅಡಕಿಲ್ಲ, ಕ್ಲಿಯರ್ ಬೇಕು.
ಹೆಸರನ್ನ ಬಿಟ್ಟ ಉಳಿಕಿದಕ್ಕೂ ಎಲ್ಲಕ್ಕೂ ಅಡಕಿರ್ಬೇಕು. ಅಡಕ್ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರೆ ಅಕ್ಷರಕ್ಕೆ ಅನುಗುಣವಾಗಿರ್ಬೇಕು.
ಹತ್
ಮತ್ತ ನೀವು ಹಾಕುವಂತ ಪ್ರಶ್ನೆಗಳಲ್ಲಿ ಕನಿಷ್ಠ ಐದು ಶಬ್ದಗಳ ಐದು ಶಬ್ದಗಳಾದ್ರೂ ಇರಲೇಬೇಕು. ನೀವು ಹಾಕ್ತಕ್ಕಂಥ ಪ್ರಶ್ನೆ ಒಳಗ ಕನಿಷ್ಠವಾಗಿ ಐದು ಶಬ್ದಗಳಾದ್ರೂ ಇರಲೇಬೇಕು.
ಐದು ಐದು ಶಬ್ದ ಇರಲೇಬೇಕು. ಓಕೆ.
ಐದಕ್ಕಿಂತ ಜಾಸ್ತಿ ಇದ್ರೆ ನಡಿತೈತಿ, ಆದ್ರೆ ಐದಕ್ಕಿಂತ ಕಡಿಮೆ ಇರುವಂಗಿಲ್ಲ.
ಹೌದು, ಹೌದ್ರಿಪ್ಪ, ಹೌದು.
ಹೌದಿಲ್ಲ? ಐದು ಐದಕ್ಕಿಂತ ಕಡಿಮೆ ಇರುವಂಗಿಲ್ಲ, ಐದಕ್ಕಿಂತ ಜಾಸ್ತಿ ಇರಬೇಕು. ಕಡ್ಡಾಯವಾಗಿ ಐದಂತೂ ಇರಲೇಬೇಕು. ಇನ್ನು ವಿಶೇಷವಾಗಿ ನಿಮ್ ಎರಡೂ ಮೇಳದವ್ರಿಗೆ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತು ಅವ್ವನ ಬೆಳಸಾಕ್ ಬಂದಿ ಪೂಜವಕ್ಕ, ಅವ್ವ ಹುಟ್ಟಿದ ಮಾತನ್ನ ನೀ ಮಾತಾಡ್ಬೇಕು.
ಸೈಲೆಂಟ್. ಹೆಂಗು? ಹಾ, ಮಾತಾಡ್ಬೇಕು.
ಮಂಜಪ್ಪಣ್ಣ, ನೀವತ್ತು ಗಂಡ ಬೆಳಸಾಕ್ ಬಂದಿ, ಅಪ್ಪನ ಹುಟ್ಟಿದ ಮಾತ ನೀನ ಮಾತಾಡ್ಬೇಕು.
ಅಪ್ಪ ಹುಟ್ಟಿದ. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ವಿಶೇಷವಾಗಿ ಎಲ್ಲಾ ಕಲಾವಿದರು ಎಲ್ಲಾರು ಇಲ್ಲಿ ಬಂದು ಹೋಗಿದಾರ, ಹೌದಿಲ್ಲ?
ಹಾ,
ನಿಮ್ಮಿಬ್ಬರು ಮಂದಿ ಶಾಣ್ಯತನ ನೋಡಾಕ ಎಲ್ಲಾರು ಜ್ಞಾನವಂತರು ಕುಂತಾರ.
ಪಕ್ಕ ಕರ್ಸ್ಯಾರ ನಿಮ್ಮನ್ನ ಇಲ್ಲಿ.
ಅವರು ನಿಮ್ಮ ಗಡಿಗೆ ನೋಡಾಕ ಕೂತಾರ ಅವ್ರು, ಹೌದಿಲ್ಲ?
ಹಾ,
ಅವಾಗ ಅವಾಗ ಗಡಿಗೆ ಸುಟ್ಟವಲ್ದ ಬಾರಿಸ್ತಿರ್ತಾರ ಅವ್ರು.
ಗಡಿಗೆ ಸುಟ್ಟತ್ತಿಲ್ಲ ನೋಡಾಕ್ ಕೂತಾರ ಅವ್ರು.
ಹಾ, ಗಡಿಗೆ ಸುಟ್ಟದಲ್ಲಿ ನೋಡ್ತಿರ್ತಾರೋ, ಬಾರಿಸ್ತಿರ್ತಾರ.
ಹೌದೌದು.
ಚಂದಂಗಿ ಬಾರಿಸ್ಕೊಂಡ್ರಿ ಸುಟ್ಟದ್ ಗೊತ್ತಾಕತ್ತಿ, ಹೌದಿಲ್ಲ?
ಹಾ, ಹೌದು,
ಮತ್ತ ಅರ್ಧ ಮರ್ಧ ಬಾರಿಸ್ಕೊಂಡ್ರೆ ತಿಳ್ಕೋರಿ, ಈ ಮ್ಯಾಟ್ ಮ್ಯಾಳ ಇಟ್ಟ ತಿಳ್ಕೊಂಡು ಮತ್ ಹಂಗ ಹೋಕತಿ.
ಹೌದ್ರಿಪ್ಪ.
ಅದಕ್ಕೆ ದಯವಿಟ್ಟು ಸುಪ್ರಸಿದ್ಧ ಕಲಾವಿದರದ್ರಿ, ಎಲ್ಲರಿಗೂ ಜ್ಞಾನದ ಅಮೃತವನ್ನು ಉಣಿಸ್ತಿರಂತಕ್ಕಂಥ ಒಂದು ಮಹದಾಶೆ ಇಟ್ಟುಕೊಂಡು ಇನ್ನು ಎರಡೂ ತಂಡದವರು ವಿಶೇಷವಾಗಿ ಮಾತನಾಡೋದ್ರಲ್ಲಾಯ್ತು, ಹಾಡೋದ್ರಲ್ಲಾಯ್ತು, ಬಹಳಷ್ಟು ಎಚ್ಚರಿಕೆ ವಹಿಸಿ ಬಹಳ ಚಂದ ಕಾರ್ಯಕ್ರಮ ಮಾಡಿಕೊಡ್ತೀರಿ.
ಹಾ, ಉಣಸ್ತಾರ ತೋರಿ. ಹತ್
ನಿಮ್ಮ ಮೇಲೆ ಭರವಸೆ ಇಟ್ಟುಕೊಂಡು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ.
ಹಾ,
ಇದ್ರಾಗ ಏನ್ರ ನಿಮ್ಗೆ ಸಂಶಯ ಇತ್ತಪ್ಪ ಅಂದ್ರೆ ದಯವಿಟ್ಟು ಎರಡು ಮೇಳದವ್ರು ಕೇಳ್ಬೇಕು.
ಎದ್ದು ಯಾರು ಕೇಳಾರ ಕೇಳ್ರಪ್ಪ.
ಫುಲ್ ಪಾಯಿಂಟ್ ದಿಂದ ಫುಲ್ ಪಾಯಿಂಟ್ ಇರ್ಬೇಕ್ರಿ. ಮೊದಲು ಹೆಸರಿಟ್ಟ ಅಂತ ಹೇಳೇನ್ರಿ ನಾ. ಹಾ ರೀ, ಅವ್ ಅವ್ ಕಾಮ ಅವ ಇವ್ ಬರ್ತಾವಲ್ರಿ, ಅದ್ ಅದು ಫುಲ್ ಪಾಯಿಂಟ್ಗೆ ಸಂಬಂಧಪಟ್ಟಂಗ, ರಚ ಕಡೆಗೆ ಪ್ರಶ್ನೆ ಸಂಬಂಧಪಟ್ಟಂಗ ಅವು. ಹಾ, ಈ ಕಡೆ ಈ ಕಡೆ ಈ ಕಡೆ ಬಂದ ತಿಳ್ಕೊರಿ, ಅರ್ಧ ವಿರಾಮ ಚಿಹ್ನೆ ಬರುತ್ತೆ, ಉದ್ದರಣ ಚಿಹ್ನೆ ಬರ್ತೈತ್ರಿ, ಡಬಲ್ ಇಂಟು ಕಾಮ ಬರ್ತೈತ್ರಿ.
ಓಕೆ,
ಅಂತ ಬಂದ್ರೆ ನಡೀತೈತ್ರಿ. ಕಾಮ ಬರಂಗಿಲ್ರಿ ಅಲ್ಲಿ, ಕಾಮ ಬರಂಗಿಲ್ರಿ. ಮ್ಯಾಲ ಅರ್ಧ ವಿರಾಮ double unit comma single unit comma ಬರ್ತಾವ್ರಿ. ಅಂತ ಬಂದ್ರೆ ನಡೀತೈತ್ರಿ, ಅಂತ ಬಂದ್ರೆ ನಡೀತೈತಿ. ಅಂತ ಚಿಹ್ನೆಗಳು ಬಂದ್ರು ನಡೀತೈತಿ. ಹಾ ರೀ, ಈಗ ಲಿಂಗ ಪುರಾಣ ಅಂತ ಐತಲ್ರಿ, ಲಿಂಗ ಪುರಾಣವನ್ನು ಗಣೇಶವನ್ನ ಬಿಡ್ರಿ. ಲಿಂಗ ಎಲ್ಲಿ ತಕ್ಕಾತತ್ಲ ಆ ಲಿಂಗದಿಂದ ಸ್ಟಾರ್ಟ್ ಮಾಡ್ರಿ, ಹೌದಿಲ್ಲ?
ಸೊಂಟ ಪಕ್ಕನ ತಗೊಂಡ್ ಸೈಡ್ ಇಡ್ರಿ ಅವನು. ಹೌದು ಹೌದು
ಲಿಂಗ ಪುರಾಣ ಏನೈತಿಲ್ಲ, ಲಿಂಗ ಪುರಾಣದೊಳಗೆ ವಿಶೇಷ ಗಣೇಶ ಪುರಾಣನೂ ಆ್ಯಡ್ ಆಗೈತಿ, ಅದು ನಿಮ್ಗೆ ಗೊತ್ತು ವಿಚಾರತಿ.
ಹೌದು.
ಹದಿನೆಂಟಕ್ಕ ಗಣೇಶ ಪುರಾಣ ಹತ್ತಂಗಿಲ್ಲ, ಆ ಗಣೇಶ ಪುರಾಣನ ಬಿಟ್ಟು ಹಾಕ್ರಿ. ಲಿಂಗ ಪುರಾಣ ಎಲ್ಲಿ ತಕ ಬರುತ್ತಲ್ಲ ಅಲ್ಲಿ ತಕ ಅದ್ರೊಳಗೆ ಪ್ರಶ್ನೆ ಹಾಕ್ರಿ,
ಹಾ, ನಾವು ಓಕೆದ ತೋರಿ ನೀವು.
ಆಯ್ತಲ್ರಿ?
ಹಾ, ಈ ಕಡೆ ಹೆಣ್ಣಿನ ಕಡೆ ಒಟ್ಟ ಅಳಕ್ ಕಾಣೋದು ಕೇಳಬೇಡ್ರಿ ನೀವು.
ಇದು ನಿಮ್ಮ ಹಾ ಸವಾಲುಗಳಿಗೆ ಸಂಬಂಧಪಟ್ಟಂಗೆ ನಿರ್ಣಯ ಐತಿ. ಈಚ ಕಡೆ ಮಾಡಿದವ್ರಿಗೆ ಏನಾರ ಸಮಸ್ಯೆ ಇದ್ರೆ ಕೇಳ್ರಿ, ಇಲ್ಲಲ್ರಿ?
ಹಾ, ಒಟ್ಟ ಏನ್ ಟೆನ್ಷನ್ ಇಲ್ರಿ ನಮಗ, ಒಟ್ಟ ಇಲ್ರಿ.
ಹಾ ಸರಿ.
ಹಾ, ಹೌದ್
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ಸಮಯ ಭಾಳ ಆಗ್ಯದ, ದಯವಿಟ್ಟು ಇನ್ನು ಅರ್ಧ ಗಂಟೆ ಟೈಮ್ ಕೊಡ್ತದ ನಿಮ್ಗೆ ಎರಡು ಮೇಳಿಗೆ.
ಹೌದು. ಒಂದ್ ತಾಸು ಕೊಡ್ರಿ.
ಒಂದ್ ತಾಸು ಅಲ್ಲಪ್ಪ, ಹತ್ತು ಸವಾಲು ಬರ್ಯಾಕ ಹತ್ತು ನಿಮಿಷ ಸಾಕು, ಹತ್ತು ನಿಮಿಷ ಸಾಕು ಸವಾಲು ಬರ್ಯಾಕ. ದಯವಿಟ್ಟು ಹಂಗೆ ಮಾಡಕ್ ಹೋಗ್ಬೇಡ್ರಿ.
ಹನ್ನೊಂದು ಹನ್ನೊಂದು ನಲ್ವತ್ತೊಂದು ಆಗೈತ್ರಿ.
ಹಾ,
ಹನ್ನೆರಡು ನಲ್ವತ್ತೊಂದು ಕೊಟ್ಬಿಡ್ರಲ್ಲ
ಎರಡು ಗಂಟೆ ತಗೊಂಡ್ಬಿಡಪ್ಪ, ನಡೀತ ಆರಾಮ್ ಸಣ್ಣಂಗೆ ಬರ್ಕೋತ ಕೂತ್ಬಿಟ್ ನೀವು ಒಬ್ಬ ಇಲ್ಲ ಕಡೆ.
ನೋಡ್ರಿಪ್ಪ, ಮತ್ತೆ ಯಾಕೆ ಮಾಡ್ತೀರಿ?
ಅಲ್ಲೋ ಮಾರಾಯ, ಸಣ್ಣ ಮಕ್ಕಳ ಇಪ್ಪತ್ತು ಪುಟ ಮೂವತ್ತು ಪುಟ ಪೇಜ್ ಬರ್ದಂಗೆ ಮಾಡಕತ್ತೀನಿ, ದಯವಿಟ್ಟು ಹಂಗೆ ಮಾಡಕ್ ಹೋಗ್ಬೇಡ.
ಖರೆ ಅದ್ರಾಗ ಸ್ವಲ್ಪ
ಇಲ್ಲ, ಅರ್ಧ ಗಂಟೆ ಟೈಮ್, ಅರ್ಧ ಗಂಟೆ ಒಳಗೆ ಹೆಚ್ಚಿಗೆ ಆಗಂಗಿಲ್ಲ. ಈಗ ಸರಿ ಸುಮಾರು ಹನ್ನೊಂದು ನಲ್ವತ್ತಾಗ್ಯದ.
ಸರ್, ನಮ್ಮ ಕಡೆ ಬರೆಯೋರು ನಾವು, ಹಾಡೋರು ನಾವ ರೀ.
ಹಾ ರೀ, ಹಾ ರೀ,
ಯಾಕಂದ್ರೆ ನಮ್ಮ ಪಾಳೆ ಮುಗಿಬೇಕಾದ್ರೆ ಒಂದು ಅರ್ಧ ತಾಸು ಟೈಮ್ ಆಕೈತ್ರಿ.
ಹಾ ರೀ,
ಮತ್ತು ಆಮ್ಯಾಗ ಯಾವಾಗ ಬರ್ಬೇಕು? ಅದಕ್ಕೆ ನಮ್ಗೆ ಒಂದು ಅರ್ಧ ತಾಸು ಹೆಚ್ಚಿಗೆ ಕೊಡ್ರಿ. ಯಾಕಂದ್ರೆ ಅವ್ರಿಗೆ ಬರ್ದು ಬರೆದು ರೆಡಿ ಮಾಡಿ ಇಟ್ಕೊಳ್ರಿ.
ಹಾ. ಈಗ ನೀವು ನೀವು ಸ್ಟಾರ್ಟ್ ಮಾಡ್ರಿ. ನೀವು ಸಂದ ಮುಗಿದ ನೀವು ಬರ್ಯಾಕ ಸ್ಟಾರ್ಟ್ ಮಾಡ್ರಿ, ಅಷ್ಟು ಮಾಡ್ರಿ.
ಆಯ್ತು ಸರ್.
ಯಾಕಂದ್ರೆ ಒಬ್ಬರ ಇರೋದ್ರಿಂದ ಅದಕ್ಕೆ ನೀವು ಸ್ಟಾರ್ಟ್ ಮಾಡ್ರಿ. ನೀವು ನಿಮ್ಮ ಸಂದ ಮುಗಿದ ನಂತರ ಬರೆದು ಕೊಡ್ಬೇಕು. ಒಟ್ಟ ಇಪ್ಪತ್ತು ನಿಮಿಷ ಟೈಮ್ ಕೊಡ್ತದನ್ನ. ನಿಮಗೊಂದು ಇಪ್ಪತ್ತು ನಿಮಿಷ, ಈಗೊಂದು ನಿಮಿಷ ಇಪ್ಪತ್ತು ನಿಮಿಷ. ಹಾ ಆಯ್ತು.
ಖರೆ ಫಸ್ಟ್ ಬಂದಾರ ಮೊದಲು ಕೊಡ್ಬೇಕ್ರಲ್ಲ.
ಆರ್ ಏನ್ರಿ
ಫಸ್ಟ್ ಬಂದಾರ ಸವಾಲ್ ಮೊದಲು ಕೊಡ್ಬೇಕ್ರಿ.
ಯಾರ್ರಿ ಈಗ ಸಂದ ಸ್ಟಾರ್ಟ್ ಆಗ್ತಾವ್ರದು, ಅದನ್ನ ಬಿಡ್ರಿ, ಪಾಲ್ತು ವಿಚಾರ ಬಿಡ್ರಿ.
ಫಸ್ಟ್ ಬಂದಾರ ಯಾರು? ಹಾಂ ರೀ.
ಇನ್ನ ಸಂಧಿಗೊಂದು ಘರ್ಷಣೆ ಮಾಡ್ರಿ, ದಯವಿಟ್ಟು ಸಂಧಿಗೊಂದು ಘರ್ಷಣೆ ಮಾಡ್ರಿ. ಘರ್ಷಣೆ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ, ನೀವು ಎಲ್ಲರ ಹಾಡ್ಕಿ ಹೋದಲ್ಲಿ ಹಾಡ್ಕಿ ಕೇಳ್ರ ಯಪ್ಪ ಇಂಥ ಘರ್ಷಣೆ ಹಾಕಿದ ಅವ್ವಗಳು ನೆನೆಸ್ತಿರ್ಬೇಕು, ಅಪ್ಪಗಳು ನೆನೆಸ್ತಿರ್ಬೇಕು.
ಹೌದ್
ಅಂತ ಘರ್ಷಣೆ ಹಾಕ್ರಿ. ಎಲ್ಲರಿಗೂ ತಿಳಿವಂಗಿರ್ಬೇಕು, ಹುಡುಕಿದ್ರೆ ಪುರಾಣದಾಗ ಸಿಕ್ಕಿರ್ಬೇಕು.
ಹೌದ್ರಲ್ಲ,
ಎಲ್ಲರೂ ಕುಂತವ್ರಿಗೆ ಇನ್ನು ಮುಂದಿನ ವರ್ಷ ಆಯಿ ಕಾರ್ತಿಕೋತ್ಸವ ತನಕ ಆ ಘರ್ಷಣೆ ನೆನಪಿರ್ಬೇಕು.
ನೆನಪು ಬರ್ಬೇಕ್ರ ಅವ್ರಿಗೆ.
ಅಂತ ಘರ್ಷಣೆ ದಯಮಾಡಿ ಹಾಕ್ತಿರಂತಕ್ಕಂಥ ಮಾದಾಶ್ ಇಟ್ಕೊಂಡು ನಿಮ್ಮ ಸಂದನ ಪ್ರಾರಂಭ ಮಾಡ್ರಿ.
ಹಾ
ದಯವಿಟ್ಟು ಆದಷ್ಟು ಮಟ್ಟಿಗೆ ಜಲ್ದಿ ಸವಾಲುಗಳನ್ನು ಕೊಡೋದು ಪ್ರಯತ್ನ ಮಾಡ್ರಿ.
ಆಯ್ತಾಯ್ತು, ನಮ್ಮೊಂದು ಕೊಡ್ರಿ.